Hi friends, good morning. ಬೆಳಗ್ಗೆಯಿಂದನೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Welcome back to my channel. ಇವಾಗ ಬೆಳಗಿನ ತಿಂಡಿ ಒಂದು ರೌಂಡ್ ಆಯಿತು. ಅಂದರೆ ನನ್ನ ಹಸ್ಬೆಂಡ್ಗೋಸ್ಕರ ಮೈದಾ ಪರೋಟ ಅದೆಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಇವಾಗ ಎಲ್ಲ ಪಾತ್ರೆಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಮತ್ತೆ
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ಬೆಳಗ್ಗೆನೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನಿದೆ, ಏನೇನು ವಿಶೇಷತೆಗಳಿದೆ, ಹಾಗೆ ಏನೇನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ, ಏನೇನು ಕೆಲಸಗಳಿದೆ ಅಂತ ನೋಡೋಣ.
ಇಲ್ಲಿ ಮತ್ತೆ ನನ್ನ ಮಗನಿಗೋಸ್ಕರ ಟಿಫಿನನ್ನು ರೆಡಿ ಮಾಡ್ತಾಯಿದ್ದೀನಿ. ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಹೀರೆಕಾಯಿ ಪಲ್ಯ. ಹೀರೆಕಾಯಿ ಹಾಗೆ ಆಲೂಗಡ್ಡೆ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಅದರೊಟ್ಟಿಗೆ ಮೊಟ್ಟೆ ಕೂಡ ಹಾಕ್ತೀನಿ. ಹಾಕಿ ಒಂದು ಪಲ್ಯನ ರೆಡಿ ಮಾಡ್ತೀನಿ. ಅದರೊಟ್ಟಿಗೆ ಚಪಾತಿ. ನೋಡಿ, ಆಯಿಲ್ ಹಾಕಿದ್ದೀನಿ. ಅದರಲ್ಲಿ ಹೀರೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಅರಿಶಿನ, ಸ್ವಲ್ಪ ಜೀರಿಗೆ ಪುಡಿ ಇದನ್ನು ಹಾಕಿ ನಾನು ಇವಾಗ ಪಲ್ಯ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಒಂದು ಮೊಟ್ಟೆನ ಒಡೆದು ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪಲ್ಯ ಏನಿದೆ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ನೋಡಿ, ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೀನಿ ಅದರೊಟ್ಟಿಗೆ, ಹಾಗೂ ಟೀ.
ಇವತ್ತು ಮಟನ್ ತಂದಿದ್ದೀನಿ, ಮಟನ್ ಮಾಡ್ತಾಯಿದ್ದೀನಿ. ಹಾಗೆ ಮಸಾಲ ಖುಷ್ಕಾನ ಮಾಡ್ತಾಯಿದ್ದೀನಿ, ಅದರ ಜೊತೆಗೆ ದಾಲ್ಚಾನ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ಕಾಂಬಿನೇಷನ್. ಬನ್ನಿ, ಅದನ್ನು ಸಹ ಹೇಗೆ ಮಾಡೋದು ಅಂತ ನೋಡೋಣ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಆಗಿಬಿಟ್ಟು ಇವಾಗ ಅಡುಗೆ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅಡುಗೆ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಆಚೆ ಹೋಗೋ ಕೆಲಸ ಇದೆ, ಅದನ್ನು ಸಹ ಮಾಡಬೇಕಾಗಿದೆ. ಬನ್ನಿ, ಇವಾಗ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಫಸ್ಟು ಅಡುಗೆನ ಮಾಡ್ಕೊಳ್ಳೋಣ.
ಇಲ್ಲಿ ಮಟನಿನ ನೀರೆಲ್ಲ ಡ್ರೈ ಮಾಡ್ಕೊಂಡಿದ್ದೀನಿ ಮೊದಲಿಗೆ. ಈರುಳ್ಳಿ ಹಾಗೂ ಮಟನ್ ಹಾಕಿ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ನೋಡಿ, ಫುಲ್ಲು ಡ್ರೈ ಆದರೆ ಮಟನಲ್ಲಿರೋ ವಾಸನೆ ಬರುತ್ತಲ್ಲ ಒಂಥರ, ಅದು ವಾಸನೆ ಬರೋದಿಲ್ಲ. ಅದಾದಮೇಲೆ ಆಯಿಲನ್ನು ಹಾಕಿದ್ದೀನಿ. ಬಿಸಿ ಮಾಡಿ ಬಿಸಿ ಮಾಡಿ ಆಯಿಲ್ ಹಾಕಿ ಇದರಲ್ಲಿ ಖಾರದ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಹಾಗೆ ಮಟನ್ ಮಸಾಲ, ಸ್ವಲ್ಪ ಟೊಮೆಟೊ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಅನ್ನ ಕೂಡ ಬೇಯ್ತಾ ಇದೆ, ವೈಟ್ ರೈಸೇ ಮಾಡ್ತಾಯಿದ್ದೀನಿ. ಇವಾಗ ಇದರಲ್ಲಿ ಆಲೂಗಡ್ಡೆ ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಹುರಿದಿದ್ದೀನಿ. ಮಸಾಲೆಗಳೆಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಮಟನ್ ಸಾರು ರೆಡಿಯಾಗಿದೆ.
ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಮಟನ್ ಕೂಡ ಬೆಂದಿದೆ. ಇದಿವಾಗ ರೆಡಿ ಆಯಿತು. ಇದರೊಟ್ಟಿಗೆ ನಾನು ಮತ್ತೆ ಇಲ್ಲಿ ಖುಷ್ಕವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಖುಷ್ಕಾಗೆ ಆಯಿಲ್ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಎಲ್ಲವನ್ನು ಹಾಕಿ ಚಕ್ಕೆ ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿ ಹುರಿದ್ಕೊಂಡಿದ್ದೀನಿ. ಹುರಿದ್ಕೊಂಡು ತಣ್ಣಗೆ ಮಾಡಿ ಇದನ್ನು ಮಸಾಲೆನ ಇವಾಗ ರುಬ್ಕೊಳ್ತಾ ಇದ್ದೀನಿ. ಇದು ಮಸಾಲ ಖುಷ್ಕ ರೆಡಿಯಾಗುತ್ತೆ. ಇದರಿಂದ ಎಲ್ಲವನ್ನು ಹುರಿದ್ಕೊಂಡು ಮಿಕ್ಸಿಯಲ್ಲಿ ಮಸಾಲೆನ ರುಬ್ಕೊಂಡು ಇದಾದಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಸ್ವಲ್ಪ ಈರುಳ್ಳಿ, ಟೊಮೆಟೊ ಇದಿಷ್ಟನ್ನು ಹಾಕಿ ನಂತರ ರುಬ್ಕೊಂಡಿರುವಂತಹ ಮಸಾಲೆನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲೆನ ರುಬ್ಕೊಂಡಿರುವಂಥದ್ದು ಹಾಕಿ ಸ್ವಲ್ಪ ಹೊತ್ತು ಹುರಿದು ಇದರಲ್ಲಿ ಇವಾಗ ನೀರನ್ನು ಹಾಕ್ತೀನಿ. ನೀರನ್ನು ಹಾಕಿ 1:2, ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ನಾನು ನೀರನ್ನು ಹಾಕಿದ್ದೀನಿ. ಮೊಸರನ್ನು ಹಾಕೋದನ್ನು ಮರ್ತಿದ್ದೆ ನಾನು. ಆ ಎಣ್ಣೆಯಲ್ಲೇ ನೀವು ಆ ಮೊಸರು ಬೀಟ್ ಮಾಡಿ ಹಾಕಬೇಕು. ಒಂದೆರಡು ಚಮಚದಷ್ಟು ಮೊಸರನ್ನು ಬೀಟ್ ಮಾಡಿ ಹಾಕಿದ್ದೀನಿ. ಅರಿಶಿನ ಕೂಡ ಹಾಕೋದನ್ನು ಮರ್ತಿದ್ದೆ, ಅದನ್ನು ಸಹ ಇವಾಗ ಹಾಕ್ಕೊಂಡಿದ್ದೀನಿ. ಮೇಲಿಂದ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಂಡಾದಮೇಲೆ ಇಲ್ಲಿ ನಾನು ಅಕ್ಕಿಯನ್ನು ತೊಳೆದು ಚೆನ್ನಾಗಿ ನೆನೆಸಿಟ್ಟಿದ್ದೆ, ಅದನ್ನು ಇಲ್ಲಿ ನಾನು ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟರೆ ನಮ್ಮ ಖುಷ್ಕ ಏನಿದೆ ರೆಡಿ ಆಗುತ್ತೆ. ನೋಡಿ, ಇವಾಗ ದಾಲ್ಚವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕಡಾಯಿ ಇಟ್ಟು ಹಾಗೆ ಈರುಳ್ಳಿ, ಟೊಮೆಟೊನ ಹಾಕಿದ್ದೀನಿ. ಇದರೊಟ್ಟಿಗೆ ನಾನಿವಾಗ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ, ಖಾರದ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಮಟನ್ ಮಸಾಲ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಕಡಲೆಬೇಳೆನ ನೆನೆಸಿ ನಾನು ನೀಟಾಗಿ ಬೇಯಿಸ್ಕೊಂಡು ಮ್ಯಾಶ್ ಮಾಡ್ಕೊಂಡಿದ್ದೀನಿ ಈ ಥರ. ಅದನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಸ್ವಲ್ಪ ತೊಗರಿಬೇಳೆ ಹಾಗೂ ಕಡಲೆಬೇಳೆ ಎರಡನ್ನು ಸಹ ಹಾಕಿ ಬೇಯಿಸ್ಕೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮ್ಯಾಶ್ ಕೂಡ ಮಾಡಿಬಿಟ್ಟಿದ್ದೀನಿ. ಸೋರೆಕಾಯಿ ಹಾಗೂ ಮಟನಿನ ಕೊಬ್ಬು ಹಾಗೂ ಬೋನ್ಸ್ ಏನಿದೆ ಅದನ್ನು ಸಹ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇಲ್ಲಿ ನೀರು ಸಮೇತವಾಗಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹೇಗೂ ನೀರು ಹಾಕಬೇಕಲ್ಲ, ಅದೇ ನೀರನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಸೋರೆಕಾಯಿ ಏನು ಬೇಯಿಸಿದ್ದೆ ಆ ನೀರನ್ನು, ತುಂಬ ಫ್ಲೇವರು ಚೆನ್ನಾಗಿರುತ್ತೆ ಅದರಲ್ಲಿ, ಅದಕ್ಕೋಸ್ಕರ ಇದು ಹಾಕಿ ಮತ್ತು ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹುಣಸೆ ಹಣ್ಣಿನ ರಸವನ್ನು ಇಲ್ಲಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದರಿಂದ ಚೆನ್ನಾಗಿರೋ ಇದು ಬರುತ್ತೆ, ಟೇಸ್ಟ್ ಬರುತ್ತೆ. ಸ್ವಲ್ಪ ಹುಳಿಯಾಗಿ ಮಸಾಲೆಗಳೆಲ್ಲ ಇದೆ ಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಕಟ್ ಮಾಡಿರುವಂಥ ಕೊತ್ತಂಬರಿ ಪುದೀನ ಸೊಪ್ಪು ಹಾಕಿ ಇವಾಗ ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಕುದೀಲಿಕ್ಕೆ ಬಿಟ್ಟರೆ ಒಳ್ಳೆ ದಾಲ್ಚ ರೆಡಿ ಆಗುತ್ತೆ.
ನಾನೇನು ಮಟನಿನ ಕೊಬ್ಬು ಬೋನ್ಸ್ ಹಾಕಿದ್ದೀನಿ, ಅದನ್ನು ನೀವು ಬೇಕಾದರೆ ಸ್ಕಿಪ್ ಮಾಡಿ. ಇಲ್ಲಿ ದಾಲ್ಚಾಗೆಲ್ಲ ನಾನು ಹೊಸ ಮಸಾಲೆ ಎಲ್ಲ ಆ್ಯಡ್ ಮಾಡಾಯಿತು. ಇವಾಗ ಕುದೀಲಿಕ್ಕೆ ಬಿಟ್ಟಿದ್ದೀನಿ. 5ರಿಂದ 6 ನಿಮಿಷ ಕುದ್ರೆ ನಮ್ಮ ದಾಲ್ಚ ರೆಡಿಯಾಗುತ್ತೆ. ಇಲ್ಲಿ ಖುಷ್ಕ ಕೂಡ ಈ ಸೈಡು ರೆಡಿಯಾಗಿದೆ, ಖುಷ್ಕ ದಮ್ಮಾಗಿದೆ. ಇದನ್ನು ಕೂಡ ಇವಾಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ತುಂಬಾ ಫ್ಲೇವರ್ ಆಗಿರುವಂತಹ ಖುಷ್ಕ ಕೂಡ ರೆಡಿಯಾಗುತ್ತೆ. ಎರಡನ್ನೂ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಇದರೊಟ್ಟಿಗೆ ನಾನು ಮಟನ್ ಡ್ರೈ ಮಾಡಿದ್ದೆ ಅಲ್ಲ, ಅದು ಇದೆ. ನೀವು ಬೇಕಾದರೆ ಚಿಕನ್ ಕಬಾಬ್ ಕೂಡ ಇದರೊಟ್ಟಿಗೆ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಪಾರ್ಟಿ ಫಂಕ್ಷನ್ಗಳಲ್ಲಿ ನೀವು ಈ ಥರ ಖುಷ್ಕ ಮತ್ತು ದಾಲ್ಚ ಈ ಥರ ಮಾಡ್ಬೋದು. ಹಾಗೆ ಇದರೊಟ್ಟಿಗೆ ಬೇಕಾದರೆ non veg kebab, chicken dry ಅದನ್ನು ಸಹ ಮಾಡ್ಕೋಬೋದು. ಇಲ್ಲ ಅಂದರೆ ಮಟನ್ ಡ್ರೈ ಮಾಡಿದೆ ಅಲ್ಲ ನಾನು, ಅದು ಕೂಡ ಮಾಡ್ಕೋಬೋದು. ಈ ಥರ ಮಾಡಿದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪೀಸ್ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲೂ ಕೂಡ ತಿಳಿಸಿ. ನನ್ನ vlog, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಈ ಕಡೆ ನಾನು ಒಂದು ಮನೆ ಕೂಡ ನೋಡೋಕ್ಕೆ ಹೋಗಿದ್ದೆ. ಅದು ಅಡುಗೆ ಮಾಡಬೇಕಾದ್ರೆ ಮಧ್ಯಾಹ್ನ ಹೋಗಿಬಿಟ್ಟು ನೋಡಿದೆ. ನೋಡಿ, ಈ ಥರ ಇದೆ ಮನೆ. ಇವಾಗ ಇದೇ ಮನೆನ ನಾನು ತೊಗೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಥರದ್ದೇ ಥರ್ಡ್ ಫ್ಲೋರಲ್ಲಿ ಇನ್ನೊಂದು ಮನೆ ಇದೆ. ಇದು ಓನರ್ಸ್ ಮನೆ. ಈ ಥರ ಇದೆ. ಇದು ಹೇಗಿದೆಯೋ ಅದೇ ರೀತಿಯಾಗಿ ಥರ್ಡ್ ಫ್ಲೋರ್ ಮನೆ ಕೂಡ ಇದೆ. ಈ ಥರ ಬಾಲ್ಕನಿ ಬಂದಿದೆ, ಹಾಲು, ಕಿಚನ್ ತೋರಿಸಿದೆ. ಇದು ರೂಮ್ಸು, ಇದು 2 ರೂಮ್ಸ್ ಇದೆ. ಈ ಒಂದು ರೂಮ್ಸಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇದರಲ್ಲಿ ಡಬಲ್ ಬೆಡ್ರೂಮ್ಸ್ ಇದೆ.
ನನ್ನ ಚಾನಲ್, ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ಬ್ಲಾಗ್, ಹೊಸ ದಿನದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.